ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಎಂಬತ್ತು ತೊಂಬತ್ತು ವರ್ಷ ಆದರೂ ಕೂಡ ನಿಮ್ಮ ತಲೆಯಲ್ಲಿ ಒಂದೇ ಒಂದು ಬಿಳಿ ಕೂದಲು ಕೂಡ ಆಗೋದಿಲ್ಲ. ಇನ್ನು ಬಿಳಿಯಾಗಿರುವಂಥ ಕೂದಲು ಕೂಡ ತುಂಬ ಬೇಗನೆ ಕಪ್ಪಾಗ್ತಾ ಬರತ್ತೆ ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದ. ಒಂದು ಏಜ್ ಆದಮೇಲೆ ಬಿಳಿ ಕೂದಲಾಗಲಿಕ್ಕೆ ಶುರುವಾಗುತ್ತೆ. ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ, ಮರೆಮಾಚೋದಕ್ಕೆ, ಅದನ್ನು ಬಚ್ಚಿಡಲಿಕ್ಕೆ ನಾವೇನು ಮಾಡ್ತೀವಿ, ಕೆಮಿಕಲ್ ಡೈಗಳನ್ನು ಹಚ್ಚಿ ಅದನ್ನು ತುಂಬ ಬೇಗನೆ ಕಪ್ಪಾಗಿಸ್ತಾ ಬರ್ತೀವಿ. ಇದನ್ನು ನಾವು ಪದೇ ಪದೇ ರಿಪೀಟ್ ಮಾಡ್ತಾ ಬರೋದ್ರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸನ್ನು ನಾವು ಎದುರಿಸ್ಬೇಕಾಗತ್ತೆ. ಅಂದರೆ ಆ ಒಂದು ಡೈಗಳಲ್ಲಿ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಕೆಮಿಕಲನ್ನು ಬಳಸಿರ್ತಾರೆ. ಇದರಿಂದ ನಮ್ಮ ಕೂದಲು ಇನ್ನಷ್ಟು ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಉದುರತ್ತೆ, ಬೆಳವಣಿಗೆ ಕಡಿಮೆ ಆಗುತ್ತೆ, ಕೆಲವೊಬ್ಬರಿಗೆ ಸ್ಕಿನ್ ಅಲರ್ಜಿ ಆಗಲಿಕ್ಕೆ ಶುರುವಾಗುತ್ತೆ. ಇದನ್ನು ಪದೇ ಪದೇ ನಾವು ಬಳಸ್ತಾ ಬರೋದ್ರಿಂದ ಕಣ್ಣಿನ ದೃಷ್ಟಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ, ಅಂದರೆ ಮಂದ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಸ್ಕ್ಯಾಲ್ಫಲ್ಲಿ ಕಜ್ಜಿ, ತುರ್ಕೆ ಅಥವಾ ಗಾಯಗಳಾಗೋದು, ಈ ರೀತಿ ತುಂಬಾ ಸೈಡ್ ಎಫೆಕ್ಟ್ಸನ್ನು ನಾವು ಎದುರಿಸಬೇಕಾಗತ್ತೆ. ತುಂಬ ಸಿಂಪಲಾಗಿ ಒಂದೇ ಒಂದು ಪದಾರ್ಥದಿಂದ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ರೆಮಿಡಿ ಸಾಕು, ಜೀವನ ಪರ್ಯಂತ ನಮ್ಮ ಕೂದಲು ಕಪ್ಪಾಗಿ ಇರಲಿಕ್ಕೆ. ಜೊತೆಗೆ ಒಂದೇ ಒಂದು ಕೂದಲು ಕೂಡ ಬಿಳಿಯಾಗೋದಿಲ್ಲ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ರೋ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬ ಸಿಂಪಲಾಗಿರುವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಇದೊಂದು ಪೌಡ್ರ್ ಇದ್ದರೆ ಸಾಕು. ಈ ಒಂದು ಪೌಡರ್ ಇತ್ತು ಅಂದರೆ ಜೀವನ ಪರ್ಯಂತ ನಮ್ಮ ತಲೆಯಲ್ಲಿ ಒಂದೇ ಒಂದು ಕೂದಲು ಕೂಡ ಬಿಳಿಯಾಗೋದಿಲ್ಲ. ಶಾಶ್ವತವಾಗಿ ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ಪೌಡರು. ಇದನ್ನು ಅಶ್ವಗಂಧ ಪೌಡರ್ ಅಂತ ಹೇಳಿ ಕರೀತಾರೆ. ಈ ಒಂದು ಪೌಡರು ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ ಮತ್ತು ಮೆಡಿಕಲ್ಗಳಲ್ಲೂ ಕೂಡ ಸಿಗುತ್ತೆ. ಅಥವಾ ಈ ರೀತಿ ಪೌಡರ್ ಸಿಕ್ಕಿಲ್ಲ ಅಂದರೆ ಈ ರೀತಿ ನೋಡಿ ಚೂರ್ಣ ಸಿಗುತ್ತೆ, ಅಂದರೆ ಆ ಬೇರು ಸಿಗುತ್ತೆ. ಆ ಬೇರನ್ನು ತಂದ್ಬಿಟ್ಟು ನೀವು ಅದನ್ನು ಕೂಡ ಪೌಡರ್ ಮಾಡಿ ಇಲ್ಲಿ ಬಳಸ್ಕೋಬೋದು. ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಉತ್ಪಾದನೆ ಯಾವಾಗ ತುಂಬ ಹೆಚ್ಚಾಗಿರುತ್ತೋ ಕೂದಲು ತುಂಬಾ ಕಪ್ಪಾಗಿರುತ್ತೆ. ಅದು ಕಡಿಮೆ ಆಗ್ತಾ ಬಂತು ಅಂದರೆ ಕೂದಲು ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಈ ಒಂದು ಪೌಡರನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಇದು ನಮ್ಮ ಕೂದಲಲ್ಲಿ ಮೆಲಾನಿನ್ ಉತ್ಪಾದನೆಯನ್ನು ತುಂಬ ಹೆಚ್ಚುವಂತೆ ಮಾಡುತ್ತೆ. ಇದರಿಂದ ಕೂದಲು ಯಾವಾಗಲೂ ಕಪ್ಪಾಗಿರುತ್ತೆ, ಜೊತೆಗೆ ಏನು ಬಿಳಿ ಆಗ್ತಾ ಇರುತ್ತೆ ಅದು ಆಗದಂತೆ ತಡೆಗಟ್ಟಿ ಇರುವಂಥದ್ದನ್ನು ಕಪ್ಪಾಗಿಸೋದಕ್ಕೆ, ಅಂದರೆ ಬಿಳಿಯಾಗಿರುವಂಥದ್ದನ್ನು ಕೂಡ ಕಪ್ಪಾಗಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಇವತ್ತು ಯಾವುದೇ ರೀತಿಯ ತಲೆಗೆ ಅಪ್ಲೈ ಮಾಡುವಂಥ ಆಯಿಲ್ ಆಗಲಿ, ಹೇರ್ ಮಾಸ್ಕು ಅಥವಾ ಡೈ ಏನು ತೋರಿಸ್ತಾ ಇಲ್ಲ. ಇದನ್ನು ನಾವು ತಲೆಗೆ ಅಪ್ಲೈ ಮಾಡೋ ಹಾಗೆ ಇಲ್ಲ, ಇದನ್ನು ನಾವು ಕುಡಿಬೇಕಾಗತ್ತೆ. ಅಂದರೆ ನಾವು ಇದನ್ನು ಸೇವನೆ ಮಾಡಬೇಕು. ಸೇವನೆ ಮಾಡೋದ್ರಿಂದನೂ ಕೂಡ ಆಟೋಮೆಟಿಕ್ಕಾಗಿ ನಮ್ಮ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಒಂದು ಅಶ್ವಗಂಧ ಟೀ.
ಈ ಒಂದು ಅಶ್ವಗಂಧ ಪೌಡರಲ್ಲಿ ಅಮಿನೋ ಆ್ಯಸಿಡ್ಡು ತುಂಬ ಹೇರಳವಾಗಿರುತ್ತೆ. ಇದನ್ನು ನಾವು ನಮ್ಮ ದೇಹಕ್ಕೆ ಸೇವನೆ ಮಾಡಿದಾಗ ಇದು ಟೈರೋಸಿನ್ ಅನ್ನುವಂಥದ್ದನ್ನು ರಿಲೀಸ್ ಮಾಡುತ್ತೆ. ಇದು ನಮ್ಮ ಕೂದಲು ಬಿಳಿಯಾಗೋದನ್ನು ತಡೆಗಟ್ಟುತ್ತೆ. ಜೊತೆಗೆ ಏನು ಬಿಳಿಯಾಗಿರುತ್ತೆ ಅದನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಅಶ್ವಗಂಧ ಟೀಯನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ನಂತರ ಅದೇ ನೀರಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಅಶ್ವಗಂಧ ಪೌಡರನ್ನು ಹಾಕಿಬಿಟ್ಟು ಗಂಟುಗಳು ಇರಬಾರ್ದು, ಆ ರೀತಿ ಚೆನ್ನಾಗಿ ಈ ರೀತಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದನ್ನು ನಾವು ಫ್ಲೇಮನ್ನು ಮೀಡಿಯಮ್ ಟು ಲೋನಲ್ಲಿ ಇಟ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷಗಳವರೆಗೆ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಇದು ಕುದಿ ಬರಬೇಕು. ಕುದಿ ಬಂದುಬಿಟ್ಟು ಆ ಒಂದು ಅಶ್ವಗಂಧದ ಪೌಡರ್ನಲ್ಲಿ ಇರುವಂತಹ ಎಲ್ಲ ಒಂದು ಗುಣಗಳು ನಮ್ಮ ನೀರಲ್ಲಿ ಬಿಡಬೇಕು. ಫ್ಲೇಮನ್ನು ಮಾತ್ರ ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ನಾಲ್ಕೈದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇದು ಈ ರೀತಿ ಕುದಿ ಬರ್ತಾ ಇರುವಂಥ ಸಮಯದಲ್ಲಿ ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಪೌಡರ್ ಆಗಿರೋದ್ರಿಂದ ಅಲ್ಲಲ್ಲಿ ಗಂಟುಗಳಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ನಾಲ್ಕೈದು ನಿಮಿಷ ಆದಮೇಲೆ ಇದನ್ನು ನಾವು ಶೋಧಿಸ್ಕೊಳ್ಬೇಕಾಗತ್ತೆ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾನು ಈ ಒಂದು ಟೀ ಏನಿದೆ ಇದು ಸ್ವಲ್ಪ ತಣ್ಣಗಾಗಬೇಕು. ತುಂಬ ಬಿಸಿ ಇರುವಂಥ ಸಮಯದಲ್ಲಿ ಬೇಡ, ಸ್ವಲ್ಪ ಇದು ಉಗುರು ಬೆಚ್ಚಗಾಗಬೇಕು. ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ನಾನು ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಈ ಒಂದು ಟೀ ಅನ್ನುವಂಥದ್ದೇನಿದೆ ಇದು ರೆಡಿಯಾಗಿದೆ. ಇದನ್ನು ಹೀಗೆ ಕುಡಿತೀವಿ ಅಂದರೆ ಹೀಗೆ ನೀವು ಕುಡಿಬೋದು. ಇದರೊಟ್ಟಿಗೆ ಏನೂ ಮಿಕ್ಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅಥವಾ ನಮಗೆ ಇದು ಸ್ವಲ್ಪ ಸ್ವಾದ ಬರಬೇಕು, ಇದರಲ್ಲಿ ಇದು ಸ್ವಲ್ಪ ಟೇಸ್ಟಿಯಾಗಿರಬೇಕು ಅಂದರೆ ಇದರೊಟ್ಟಿಗೆ ನೀವು ಇದು ನಾನು ಮೊದಲೇ ಹೇಳಿದಾಗೆ ಇದು ಬಿಸಿಯಾಗಿರಬಾರ್ದು, ತುಂಬ ಬಿಸಿ ಇರಬಾರ್ದು, ಉಗುರು ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ಇದರಲ್ಲಿ ನಾವು ಒಂದು ಟೀ ಸ್ಪೂನ್ ಆಗುವಷ್ಟು ಹನಿ ಜೇನುತುಪ್ಪವನ್ನು ಸೇರಿಸ್ಕೊಳ್ಬೇಕು. ಅಂದರೆ ಸಿಹಿ ಬೇಡ ಅಂತಂದರೆ ಹಾಗೆ ಕೂಡ ಕುಡಿಬೋದು. ಸಿಹಿ ಬೇಕು ಅಂತ ಅಂದ್ಕೊಳ್ಳೋದಾದರೆ ಜೇನುತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಮ್ಮ ಈ ಒಂದು ಅಶ್ವಗಂಧ ಟೀ ರೆಡಿಯಾಗುತ್ತೆ. ಇದನ್ನು ನೀವು ಯಾವ ಸಮಯದಲ್ಲಿ ಬೇಕಾದರೂ ಕುಡಿಬೋದು. ಬೆಳಗ್ಗೆನೇ ಕುಡಿತೀವಿ ಅಂದರೆ ಕುಡಿಬೋದು, ಮಧ್ಯಾಹ್ನ ಅಥವಾ ರಾತ್ರಿ ಮಲಗುವಂಥ ಸಮಯದಲ್ಲಿ ಕುಡಿತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಆದರೆ ಇದನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಅಷ್ಟೇ ಕುಡಿಬೇಕು. ಪ್ರತಿದಿನ ಕುಡಿಯುವಂಥ ಅವಶ್ಯಕತೆ ಇಲ್ಲ. ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ನೀವು ಕುಡಿತಾ ಬನ್ನಿ. ಅಥವಾ ಆಗಿಲ್ಲ ಅಂತಂದರೆ ವಾರಕ್ಕೆ ಒಮ್ಮೆನಾದರೂ ನೀವು ಈ ಒಂದು ಅಶ್ವಗಂಧ ಟೀಯನ್ನು ವಾರಕ್ಕೆ ಒಮ್ಮೆನಾದರೂ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಏನು ವೈಟ್ ಹೇರ್ಸಿನ ಸಮಸ್ಯೆ ಇರುತ್ತೆ ಅದನ್ನು ನೀವು ತುಂಬ ಸುಲಭವಾಗಿ ಯಾವುದೇ ರೀತಿಯ ಒಂದು ರೆಮಿಡಿಗಳನ್ನು ಹಚ್ಕೊಳ್ಳೋದೇ, ಡೈಯನ್ನು ಹಚ್ಕೊಳ್ಳೋದೇ, ಎಣ್ಣೆಯನ್ನು ಹಚ್ಕೊಳ್ಳೋದೇ ಆರಾಮಾಗಿ ನಾವು ಈ ಒಂದು ಟೀಯನ್ನು ಕುಡಿತಾ ಬರುವುದರಿಂದನೂ ಕೂಡ ಬಿಳಿ ಕೂದಲು ಆಗೋದನ್ನು ತಡೆಗಟ್ಕೋಬೋದು. ಜೊತೆಗೆ ಆಗಿರುವಂಥದ್ದು ತುಂಬ ಸುಲಭವಾಗಿ ಒಂದು ಮ್ಯಾಜಿಕ್ ಅಂತೀವಲ್ಲ, ಆ ರೀತಿಯಾಗಿ ಕೂದಲು ಏನು ಬಿಳಿಯಾಗಿರುತ್ತೆ ಅದು ಸಹಿತವಾಗಿ ಕ್ರಮೇಣವಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಇನ್ನು ಇದನ್ನು ಮಹಿಳೆಯರು ಪುರುಷರು ಆರಾಮಾಗಿ ಕುಡಿಬೋದು. ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ, ಸಾಧ್ಯ ಆಗಿಲ್ಲ ಅಂದರೆ ವಾರಕ್ಕೆ ಒಮ್ಮೆನಾದರೂ ಕುಡಿತಾ ಬನ್ನಿ. ಇನ್ನು ಇದನ್ನು ಯಾರೆಲ್ಲ ಕುಡಿಬಾರ್ದು ಅಂದರೆ ತುಂಬ ಏಜ್ ಆದಂಥವ್ರು, ಗರ್ಭಿಣಿ ಸ್ತ್ರೀಯರು, ಹಾಲುಣಿಸುವಂಥ ತಾಯಂದಿರು, ಜೊತೆಗೆ ತುಂಬ ಚಿಕ್ಕ ಮಕ್ಳಿಗೂ ಕೂಡ ಈ ಒಂದು ಟೀಯನ್ನು ಕೊಡಲಿಕ್ಕೆ ಹೋಗಬೇಡಿ. ಇನ್ನು ಉಳಿದಂತೆ ಮಹಿಳೆಯರು ಪುರುಷರು ಆರಾಮಾಗಿ ನೀವು ಈ ಒಂದು ಟೀಯನ್ನು ಕುಡಿಬೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಈ ಒಂದು ಟೀಯನ್ನು ಕುಡಿಯೋದ್ರಿಂದನೂ ಕೂಡ ನಮ್ಮ ಏನು ಬಿಳಿ ಕೂದಲಿರುತ್ತೆ ಅದನ್ನು ಕಪ್ಪಾಗಿಸ್ಕೋಬೋದು. ಜೊತೆಗೆ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುವಂಥ ಒಂದು ಮ್ಯಾಜಿಕ್ ಟೀ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ರೆಗ್ಯುಲರಾಗಿ ಕುಡಿತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ನೀಡುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.